ಕರ್ಮಪರವಶೇ ಸಾಂತೆ ದುಃಖೈರಂತರಿತೋದಯೇ ಪಾಪಬೀಜೇ ಸುಖೇ ನಾಸ್ಥಾ ಶ್ರದ್ಧಾನಾಕಾಂಕ್ಷಣಾ ಸ್ಮೃತಾ.
ಕರ್ಮ ಪರವಶೇ ಕರ್ಮಗಳ ಅಧೀನವು, ಸಾಂತೆ ಕೊನೆಯುಳ್ಳದ್ದು, ದುಃಖೇ ದುಃಖಗಳಿಂದ, ಅಂತರಿತೋದಯೇ ಪ್ರಾಪ್ತವಾದ ಅಂದರೆ ಮಿಶ್ರ ಫಲವುಳ್ಳದ್ದು, ಪಾಪಬೀಜೆ ಪಾಪಕ್ಕೆ ಕಾರಣವಾದವು, ಸುಖೇ ಸಂಸಾರದಲ್ಲಿ, ಅನಸ್ಥ ಅನಿತ್ಯ ರೂಪವಾದ, ಶ್ರದ್ಧಾ ನಂಬಿಕೆಯು, ಅನಾಕಾಂಕ್ಷಣ ನಿಕಾಂಕ್ಷಿತವೆಂಬ ಎರಡನೆಯ ಅಂಗವೆಂದು ಸ್ಮೃತ ಹೇಳಲ್ಪಟ್ಟಿದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸುಖವು ಸಂಸಾರಿ ಸುಖವೆಂದು ಮುಕ್ತಿ ಸುಖವೆಂದು ಎರಡು ಪ್ರಕಾರವಾಗಿದೆ. ಪಂಚೇಂದ್ರಿಯಗಳುಂಟಾದ ಸುಖಕ್ಕೆ ಸಾಂಸಾರಿಕ ಸುಖವೆಂತಲೂ, ಅನಂತವೂ ಶಾಶ್ವತವೂ ಆತ್ಮಜನ್ಯವೂ ಆದ ಸುಖಕ್ಕೆ ಮುಕ್ತಿ ಸುಖವೆಂದಲೂ ಹೆಸರು. ಇಂದ್ರಿಯಜನಿತವಾದ ಸಾಂಸಾರಿಕ ಸುಖವು ಪುಣ್ಯ ಕಾರ್ಯದ ಉದಯದಿಂದ ಉಂಟಾಗುವುದು. ಪುಣ್ಯದ ಉದಯದ ಸಹಾಯವಿಲ್ಲದೆ ನಾವು ಸಾವಿರಾರು ಪ್ರಯತ್ನವನ್ನು ಮಾಡಿದರೂ ಸುಖವು ದೊರೆಯಲಾರದು. ಆದುದರಿಂದ ಸಂಸಾರ ಸುಖವು ಪರಾಧೀನವಾದುದು. ಯದ್ಯಪಿ ಪುಣ್ಯಕರ್ಮದ ಉದಯದಿಂದ ಸುಖಪ್ರಾಪ್ತಿಯಾದರೂ ಎಂದಾದರೊಮ್ಮೆ ನಾಶವನ್ನು ಹೊಂದತಕ್ಕದ್ದು, ದುಃಖದಿಂದ ಕೂಡಿದುದು ಮತ್ತು ಪಾಪಕ್ಕೆ ಕಾರಣವಾದುದು ಎಂದು ತಿಳಿದು ತೊರೆದು ಬಿಡುವುದಕ್ಕೆ ನಿಕಾಕ್ಷಿತ ಅಂಗವೆಂದು ಹೆಸರು. ಈ ಅಂಗದಲ್ಲಿ ಅನಂತಮತಿಯು ಪ್ರಸಿದ್ಧಿಯನ್ನು ಹೊಂದಿದವಳಾಗಿದ್ದಾಳೆ.